ಭಾರತದ ಕುಸ್ತಿ ಒಕ್ಕೂಟ ಆಶ್ರಯದಲ್ಲಿ ಮತ್ತು ಮಹಾರಾಷ್ಟ್ರ ಕುಸ್ತಿಗಿರಿ ಸಂಘವು ಆಯೋಜಿಸಿದ್ದ 15 ವರ್ಷದೊಳಗಿನವರ ರಾಷ್ಟ್ರೀಯ ಫ್ರೀಸ್ಟೈಲ್ ಗ್ರೀಕೋ ರೋಮನ್ ಶೈಲಿ ಮತ್ತು ಮಹಿಳಾ ಕುಸ್ತಿ ಚಾಂಪಿಯನ್ಶಿಪ್ ಪಂದ್ಯಾವಳಿಯು ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಜೂನ್ 20ರಿಂದ 22ರವರೆಗೆ ಯಶಸ್ವಿಯಾಗಿ ನಡೆಸಲಾಯಿತು. ಈ ಚಾಂಪಿಯನ್ಶಿಪ್ ಅನ್ನು ಮಹಾರಾಷ್ಟ್ರದ ಗೌರವಾನ್ವಿತ ಮುಖ್ಯಮಂತ್ರಿ ಶ್ರೀ ದೇವೇಂದ್ರ ಫಡ್ನವೀಸ್ ಅವರು ಹಿರಿಯ ಅಧಿಕಾರಿಗಳು, ಕುಸ್ತಿ ಸಮುದಾಯದ ಗಣ್ಯರು ಮತ್ತು ಸ್ಥಳೀಯ ಆಡಳಿತದ ಸಮ್ಮುಖದಲ್ಲಿ ಉದ್ಘಾಟಿಸಿದರು. 2 ದಿನಗಳ ಈ ಕ್ರೀಡಾಕೂಟದಲ್ಲಿ 30 ತೂಕ ವಿಭಾಗಗಳಲ್ಲಿ ತೀವ್ರ ಸ್ಪರ್ಧೆ ನಡೆಯಿತು. ನಮ್ಮ ರಾಜ್ಯದ ತಂಡವು ಉತ್ಸಾಹಭರಿತ ಮತ್ತು ಪದಕ ವಿಜೇತ ಪ್ರದರ್ಶನವನ್ನು ನೀಡಿತು. Karnataka ದ ಕುಸ್ತಿ ಕ್ರೀಡಾಪಟುಗಳು ಪ್ರತಿಷ್ಠಿತ ಚಿನ್ನ ಸೇರಿದಂತೆ ಒಟ್ಟು 5 ಪದಕಗಳನ್ನು ಗಳಿಸಿದ್ದಾರೆ. ನಮ್ಮ ರಾಜ್ಯಕ್ಕೆ ಅತ್ಯುನ್ನತ ಗೌರವ ತಂದುಕೊಡುವ ಕಾರ್ಯ ಮಾಡಿದ್ದು, 62 ಕೆಜಿ ತೂಕದ ಗ್ರೀಕೋ ರೋಮನ್ ಕುಸ್ತಿಯಲ್ಲಿ ಚಿನ್ನದ ಪದಕ ಗೆದ್ದ ತಿಮ್ಮೇಶಿ ಜಿಎಂ. ಇನ್ನು 52 ಕೆಜಿ ತೂಕದ ಫ್ರೀಸ್ಟೈಲ್ ಕುಸ್ತಿಯಲ್ಲಿ ಮೋಹನ್ ರಾಜ್ ಕಂಚಿನ ಪದಕ ಗಳಿಸಿದ್ರೆ, 48 ಕೆಜಿ ತೂಕದ ಗ್ರೀಕೋ ರೋಮನ್ ಕುಸ್ತಿಯಲ್ಲಿ Karnataka ದ ಯಂಕಪ್ಪ ಕೊಡಗಿ ಕಂಚಿನ ಪದಕ ತನ್ನದಾಗಿಸಿಕೊಂಡಿದ್ದಾರೆ. ಇನ್ನು ಮಹಿಳಾ ಕುಸ್ತಿಪಟುಗಳಾದ ಸುಷ್ಮಿತಾ ಕಮ್ಮಾರ್ 36 ಕೆಜಿ ತೂಕದ ಕುಸ್ತಿಯಲ್ಲಿ ಬೆಳ್ಳಿ ಹಾಗೂ ಪುಷ್ಪನಾಯಕ್ 50 ಕೆಜಿ ತೂಕದ ಕುಸ್ತಿಯಲ್ಲಿ ಕಂಚಿನ ಪದಕ ಗೆದ್ದು ಹೆಣ್ಣು ಅಬಲೆಯಲ್ಲ, ಅವಳು ಸಬಲೆ ಎಂದು ರುಜುವು ಮಾಡಿದ್ದಾರೆ. 62 ಕೆಜಿ ತೂಕದ ಗ್ರೀಕೋ ರೋಮನ್ ಕುಸ್ತಿಯಲ್ಲಿ ಚಿನ್ನದ ಪದಕ ಗೆದ್ದ ತಿಮ್ಮೇಶಿರವರು ಕಜಕಿಸ್ತಾನದಲ್ಲಿ ನಡೆಯಲಿರುವ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸಲು ಆಯ್ಕೆಯಾಗಿ ನಮ್ಮ ರಾಜ್ಯದ ಹೆಮ್ಮೆಯನ್ನ ದುಪ್ಪಟ್ಟು ಮಾಡಿದ್ದಾರೆ. ನಮ್ಮ ರಾಜ್ಯಕ್ಕೆ ಚಿನ್ನದ ಪದಕ ದೊರಕಿಸಿಕೊಟ್ಟಂತಹ ತಿಮ್ಮೇಶಿ ಹಾಗೂ ಅವರ ಕುಟುಂಬವನ್ನ Karnataka ಕುಸ್ತಿ ಸಂಘದ ಅಧ್ಯಕ್ಷರಾದ ಬೆಳ್ಳಿಪಾಡಿ ಗುಣರಂಜನ್ ಶೆಟ್ಟಿರವರು ಹಾಗೂ ಅವರ ಕುಟುಂಬದವರು ಆಹ್ವಾನಿಸಿ ಸನ್ಮಾನ ಮಾಡಿ ಶುಭಾಶಯವನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ Karnataka ಕುಸ್ತಿ ಸಂಘದ ಕಾರ್ಯದರ್ಶಿಗಳಾದ ಶ್ರೀನಿವಾಸ್ ಜೆ, ಖಜಾಂಚಿಗಳಾದ ಶ್ರೀನಿವಾಸ್ ಅಂಗಾರಕೋಡಿ, ಕುಮಾರ್ ನಾಗೇಶ್ ಹಾಗೂ ಸುದರ್ಶನ್ ರವರು ಉಪಸ್ಥಿತರಿದ್ದರು. ಈ ಸಂತಸದ ಸಮಯದಲ್ಲಿ ಮಾತನಾಡಿದ Karnataka ಕುಸ್ತಿ ಸಂಘದ ಅಧ್ಯಕ್ಷರಾದ ಬೆಳ್ಳಿಪಾಡಿ ಗುಣರಂಜನ್ ಶೆಟ್ಟಿರವರು, ಈ ಪ್ರದರ್ಶನವು Karnataka ದಲ್ಲಿ ಯುವ ಪ್ರತಿಭೆಗಳನ್ನು ಪೋಷಿಸುವ ನಮ್ಮ ಬದ್ಧತೆಯನ್ನು ಪುನರುಚ್ಚರಿಸುತ್ತದೆ. ನಮ್ಮ ಕುಸ್ತಿಪಟುಗಳು ರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಶಿಸ್ತು, ಕೌಶಲ್ಯ ಮತ್ತು ದೃಢ ನಿಶ್ಚಯದಿಂದ ನಮ್ಮನ್ನು ಹೆಮ್ಮೆ ಪಡುವಂತೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಚಿನ್ನದ ಪದಕ ಗೆದ್ದ ತಿಮ್ಮೇಶಿ ಹಾಗೂ ಅವರ ಕುಟುಂಬ ಮತ್ತು ಅವರ ಮುಖ್ಯ ತರಬೇತುದಾರರು ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡಿದ್ದಾರೆ. ಬನ್ನಿ ಕೇಳ್ಕೊಂಡು ಬರೋಣ.
ನಮಸ್ಕಾರ, ಸಮಸ್ತ Praja Marga News ವೀಕ್ಷಕರಿಗೆ ಸ್ವಾಗತ. ನಾನು ರಂಜಿತ್ ಶೆಟ್ಟಿ. ಇವತ್ತು Karnataka ಕುಸ್ತಿ ಇತಿಹಾಸದಲ್ಲಿ ಒಂದು ಸುವರ್ಣ ಅಕ್ಷರದಿಂದ ಬರೆಯುವಂಥ ಸಮಯ. ಯಾಕಂದರೆ ನಾಗ್ಪುರದಲ್ಲಿ ಮೊನ್ನೆ ಅಷ್ಟೇ ನಡೆದಂತಹ ಭಾರತೀಯ ಕುಸ್ತಿ ಒಂದು ರೆಸ್ಲಿಂಗ್ ಫೆಡರೇಷನ್ನಿಂದ ನಡೆಸಿರುವಂತಹ ಒಂದು ಪಂದ್ಯಾವಳಿಯಲ್ಲಿ Karnataka ದ ಒಬ್ಬ ಕುಸ್ತಿಪಟು ನಾಗ್ಪುರದಲ್ಲಿ ಮೊದಲ ಸ್ಥಾನವನ್ನು ಪಡೆದು ಈಗ ಅವರು ಕಜಕಿಸ್ತಾನದಲ್ಲಿ ನಡೆಯುತ್ತಿರುವ ಅಂತಾರಾಷ್ಟ್ರೀಯ ಅಂಡರ್ 15 ಅಂದರೆ 15 ವರ್ಷ ಒಳಪಟ್ಟ ಒಂದು ಕ್ರೀಡಾಪಟುಗಳ ಏನು ಪಂದ್ಯಾವಳಿಯಲ್ಲಿ ಭಾಗವಹಿಸೋಕ್ಕೆ ಹೋಗ್ತಾ ಇದ್ದಾರೆ. ಅದು ಕೂಡ ಒಂದು Karnataka ದ ಇತಿಹಾಸ ಅಂತಲೇ ಹೇಳ್ಬೋದು. ಬನ್ನಿ, ಹಾಗಂತ ಆ ಪಟು ಹೆಸರು ತಿಮ್ಮೇಶ್ವರ್ ಅಂತ, ಅವರು ಮೂಲತಃ ದಾವಣಗೆರೆಯವರು. ಬನ್ನಿ, ಅವ್ರ ಹತ್ರ ಮಾತಾಡ್ಕೊಂಬರೋಣ. ತಿಮ್ಮೇಶ್ವರ, ನಮಸ್ಕಾರ.
ನಮಸ್ಕಾರ ಸರ್.
ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ಚೆನ್ನಾಗಿ ಅನ್ನಿಸ್ತಾಯಿದೆ ಸರ್, ಖುಷಿ ಆಗ್ತಾಯಿದೆ ಸರ್.
ಖುಷಿ.
ಅಲ್ಲ, ಯಾಕಂದರೆ ನೀವು ನಾಗ್ಪುರಕ್ಕೆ ಹೋಗ್ಬೇಕಾದ್ರೆ ನಿಮಗೆ ನೀವು ಭಾರತ ಬಿಟ್ಟು ಹೊರಗೆ ಹೋಗ್ತೀರಿ, ರಾಜ್ಯ ಬಿಟ್ಟು ಹೊರಗೆ ಹೋಗಿದ್ರಿ, ಭಾರತ ಬಿಟ್ಟು ಹೊರಗೆ ಹೋಗ್ತೀನಿ ಅಂತ ಅನ್ಸಿತ್ತಾ ನಿಮಗೆ?
ಅನಿಸಿದ್ದಿಲ್ಲ ಸರ್ ಯಾವಾಗಲೂ. ಫಸ್ಟ್ ಟೈಮ್ ಭಾಳ ಶ್ರಮ ಪಟ್ಟೀನಿ, ಭಾಳ ಕಷ್ಟಪಟ್ಟೀನಿ ಸರ್.
ಸರ್, ಎಷ್ಟು ಶ್ರಮ ಇತ್ತು ಸರ್ ಇದನ್ನು ಮಾಡಬೇಕಾದ್ರೆ? ಬೇಸಿಕಲಿ ತುಂಬ ಬಡ ಬಡ ಫ್ಯಾಮಿಲಿಯಿಂದ ಬಂದವರು.
ಬಡ ಬಡ ಫ್ಯಾಮಿಲಿಯಿಂದ ಬಂದೀವಿ ಸರ್.
ನಿಮ್ಮ ತಂದೆ ತಾಯಿ ಏನು ಮಾಡ್ತಾರೆ ಸರ್?
ಕೂಲಿ ಕೆಲಸ ಮಾಡ್ತಾರೆ ಸರ್, ಕೂಲಿನಾಲಿ ಕೆಲಸ ಮಾಡಿ
ಎಲ್ಲಿ?
ವ್ಯಾಪಾರ
ವ್ಯಾಪಾರ ಮಾಡ್ತಾರೆ ಸರ್. ಮನೆ ದಾವಣಗೆರೆ ಸರ್.
ಅಲ್ಲ, ನಿಮ್ಮ ಬಾಲ್ಯ ಎಲ್ಲ ಹೇಗಿತ್ತು, ನಿಮ್ಮ ಬೆಳವಣಿಗೆ ಹೇಗಾಯಿತು?
ಸಣ್ಣ ಬೆಳೆದ ಸರ್.
ಸಣ್ಣ 5ನೇ ಕ್ಲಾಸಿಂದ ಪ್ರಾಕ್ಟೀಸ್ ಮಾಡ್ಕೊಂಬಂದೀನಿ ಸರ್. ಭಾಳ ಕಷ್ಟಪಟ್ಟು ದಾವಣಗೆರೆ ಕ್ರೀಡಾ ನಿಲಯದಿಂದ ಬಂದೀನಿ ಸರ್.
ತಂದೆ ತಾಯಿ
ನೀವು ಈ ಸ್ಥಾನಕ್ಕೆ ಬರಬೇಕಂದ್ರೆ ಬೇಸಿಕ್ಕಾಗಿಂದ ಯಾರ್ಯಾರು ನಿಮಗೆ ಸಹಾಯಕ್ಕೆ ಬಂದಿದ್ರು ಅಂತ?
Karnataka ಕುಸ್ತಿ ಸಂಘ ಗುಣರಂಜನ್ ಶೆಟ್ಟಿ ಸರ್ ಅವರು, ಶ್ರೀನಿವಾಸ್ ಸರ್ ಅವರು, ವಿನೋದ್ ನಮ್ಮ ಕೋಚಾಗಿ ವಿನೋದ್ ಸರ್ ಅವರು, ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸಪೋರ್ಟಾಗಿ ನಿಂತು ಕುಸ್ತಿ ಆಡಕ್ಕೆ ಸರ್.
ಇಲ್ಲಿ ಬಂದು ನಿಂತಿದ್ದೀರಾ ಅವರೆಲ್ಲ ಸಹಾಯದಿಂದ ಅಂತ.
ಇಲ್ಲಿ ಇವಾಗ ಇಲ್ಲಿ ಬಂದು ಅವರೆಲ್ಲ ಸಹಾಯದಿಂದ ಇಲ್ಲಿ ಬಂದು ನಿಂತಿದ್ದೀನಿ ಸರ್.
ಎಷ್ಟು ಗಂಟೆ ಪ್ರಾಕ್ಟೀಸ್ ಮಾಡ್ತೀರಾ ಒಂದು ದಿವಸಕ್ಕೆ?
3 ತಾಸು ಸರ್. ಎಷ್ಟು ಗಂಟೆ? 6 3 ಒಂದು ಹೊತ್ತಿಗೆ 3 ತಾಸು ಸರ್.
3 ತಾಸು
3 ಗಂಟೆ ಬೆಳಗ್ಗೆ ಸಾಯಂಕಾಲ ಸರ್.
ಅಂದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಅಂತನಾ? ಓಕೆ. ಇವಾಗ ಭಾರತ ಬಿಟ್ಟು ಹೊರಗೆ ಹೋಗ್ತಿದ್ದೀರಾ ಸರ್ ನೀವು, ಆಯಿತಾ?
ಹಾಂ ಸರ್, ಹಾಂ ಸರ್, ಹಾಂ ಸರ್,
Karnataka ದ ಒಬ್ಬ ಕ್ರೀಡಾಪಟು ಭಾರತ ಬಿಟ್ಟು ಹೊರಗೆ ಹೋಗ್ತಿರೋದು ಒಂದು ಸಂತೋಷಕರ ವಿಚಾರ.
ಹಾಂ ಸರ್,
ನಾವು ಚಾನಲ್ಗಳಲ್ಲಿ ತುಂಬ ಚಾನಲ್ ಪ್ರಪಂಚ ಖುಷಿ ಪಡೋ ವಿಚಾರ ಬೇರೆ ಕೇಳಿದ್ವಿ.
ಹಾಂ
ಆ್ಯಕ್ಚುಲಿ ಇದು ನಿಜವಾದ ಖುಷಿ ಪಡುವಂಥ ವಿಚಾರ.
ಹಾಂ ಸರ್.
ಎಷ್ಟು ಖುಷಿ ಆಗ್ತಾ ಇದೆ, ಎಷ್ಟು ಭಯ ಆಗ್ತಾ ಇದೆ?
ಭಾಳ ಖುಷಿ ಆಗ್ತಾಯಿದೆ. ಹಾಂ, ಖುಷಿ ಎಷ್ಟಾಗಿದೆ, ಭಯನೂ ಅಷ್ಟೇ ಆಗ್ತಾಯಿದೆ ಭಾಳ.
ಈಗ ನಾಗ್ಪುರಲ್ಲಿ ನೀವು ಗೆಲ್ಲಬೇಕಾದ್ರೆ ಯಾವ ಥರ ಪಟ್ಟುಗಳು, ಯಾವ ಥರ ಕೋಚಿಂಗ್ಗಳು ನಿಮ್ಗೆ ಹೇಳ್ಕೊಟ್ಟಿದ್ರು ಅಂತ?
ಹಾಂ, ಚೆನ್ನಾಗಿ ಹೇಳ್ಕೊಟ್ಟಿದ್ರು ಸರ್ ನಮ್ಗೆ ವಿನೋದ್ ಸರ್, ಎಲ್ಲ ಥರ ಹೇಳ್ಕೊಟ್ರು ಸರ್. ಸೆಮಿಫೈನಲಿಗೆ SSCB ಅವನ ಇದ್ದ ಸರ್, ಅವನಿಗೆ ಹೊಡೆದೆ ಸರ್. ಫೈನಲಿಗೆ ಮಹಾರಾಷ್ಟ್ರದವನಿದ್ದ ಸರ್, ಅವನಿಗೆ ಹೊಡೆದೆ.
ಇವಾಗ ನೀವು ಕಜಕಿಸ್ತಾನಕ್ಕೆ ಹೋಗ್ತಾ ಇದ್ದೀರಾ ಅಂತಾರಾಷ್ಟ್ರೀಯ ಪಂದ್ಯಾವಳಿಯಲ್ಲಿ ಭಾಗವಹಿಸೋಕ್ಕೆ, ಅಲ್ಲಿ ನಿಮ್ಗೆ ಎಷ್ಟು ಕಾನ್ಫಿಡೆಂಟ್ ಇದೆ, ಅಂದರೆ ಎಷ್ಟು ಭರವಸೆ ಇದೆ ನೀವು ಗೆದ್ದು ಬರ್ತೀರಿ ಅಂತ?
ಹಾಂ ಸರ್, ತುಂಬ ಭರವಸೆ ಇದೆ ಸರ್.
ಓಕೆ ಸರ್, ಹಾಗೆ ನಿಮ್ಮ ಮಗ ಈಗ ಅಂತಾರಾಷ್ಟ್ರೀಯ ಒಂದು ಕ್ರೀಡಾಪಟು ಆಗ್ಬಿಟ್ರು, ಸೊ ಹೇಗೆ ಅನ್ನಿಸ್ತಾ ಇದೆ?
ಖುಷಿ ಆಗುತ್ತೆ ಸರ್. ಖುಷಿನೂ ಆಗುತ್ತೆ, ದುಃಖನೂ ಆಗುತ್ತೆ.
ದುಃಖ ಯಾಕಾಗುತ್ತೆ ಸರ್?
ಮಾಡಿದಾನಲ್ಲ ಇಷ್ಟು ಇಷ್ಟು ಮಟ್ಟಿಗೆ ಇಷ್ಟು ಆನಂದ ಬಾಷ್ಪ ಆ ಥರ ಆಗುತ್ತೆ ಸರ್.
ಆನಂದ ಬಾಷ್ಪ, ದುಃಖದ ಬಾಷ್ಪ ಅಲ್ಲ, ಅದು ಆನಂದ ಬಾಷ್ಪ. ಹಾಂ,
ಒಳ್ಳೆಯ ನನ್ನ ಮಗ ಈ ಥರ ಕಷ್ಟಪಟ್ಟು ಮಾಡಿದೆ, ಕೋಚು ಕಷ್ಟಪಟ್ಟಿದ್ದಾರೆ, ನಮ್ಮ ಫ್ರೆಂಡ್ಸ್ಗಳು ಮತ್ತು ನಮ್ಮ ಕಳ್ಳು ಬಳ್ಳಿ ಅವರೆಲ್ಲ ಅಣ್ಣ ತಮ್ಮಗಳು ಮಾವಳಿದ್ರು ಎಲ್ಲರೂ ಕಷ್ಟಪಟ್ಟಿದ್ದಾರೆ. ನನ್ನ ಮಗ ದೊಡ್ಡವನು ಕಷ್ಟಪಟ್ಟಿದ್ದಾರೆ,
ಅಲ್ಲ, ಇವಾಗ ಕೂಲಿ ಕೆಲಸ ಮಾಡ್ಕೊಂತ ಮಗನ್ನ ಇವಾಗ ಕುಸ್ತಿಪಟು ಮಾಡೋಕ್ಕೆ ಡಿಸೈಡ್ ಮಾಡೋದೇ ದೊಡ್ಡ ಕಷ್ಟ.
ಕೂಲಿ ಕಷ್ಟ ಮಾಡ್ಕೊಂಡು. ಹ್ಞೂ ಸರ್,
ಯಾಕಂದರೆ ಕೂಲಿ ಕೆಲಸ ನನಗೂ ಒಂದು ಕೈ ಆಗಲಿ ಅಂತ ಹೇಳ್ಬಿಟ್ಟು ಕೂಲಿಗೆ ಕರ್ಕೊಂಡು ಹೋಗೋದು ಜಾಸ್ತಿ.
ಹ್ಞೂ ಸರ್.
ನಿಮಗೆ ಮನಸ್ಸು ಹೇಗೆ ಬಂತು?
ಯಾವ್ದು ಮಾಡ್ಬೇಕಂತ.
ಹಾಂ,
ಅವು ನಾವು ಒಬ್ಬರ ಮುಖಾಂತರ ಹಂಗೆ ಫ್ರೆಂಡ್ಸ್ಗಳು ಅಲ್ಲಿ ಆಡ್ತಾ ಇರ್ತಾರಲ್ಲ, ಅದು ನಮ್ಮಲ್ಲಿ ಆಡಿದ ಕುಸ್ತಿ ಎಲ್ಲರೂ ಆಡಿದಾರೆ. ಅದ್ರ ಜೊತೆಗೆ ಒಂದು ಖುಷಿಗೆ ಆಡಲಿ ಬಿಡು ಮಗ, ಒಂದು ಯಾವ್ದಾರು ಒಂದು ದಾರಿ ಹಾಕೋಣ ಅಂತ ಮಾಡಿದ್ವಿ ಸರ್.
ಈಗ ಮಗ ಭಾರತ ಬಿಟ್ಟು ಹೊರಗಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ಒಂದು ರಾರಾಜಿಸಕ್ಕೆ ಹೋಗ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಖುಷಿ ಆಗುತ್ತೆ ಸರ್, ಖುಷಿ ಆಗುತ್ತೆ. ಹೋಗ್ತಾನಲ್ಲ ಒಂದು ಖುಷಿ ಇದಾಗುತ್ತೆ, ಗೆದ್ದು ಬರಲಿ ಅನ್ನೋ ಒಂದು ನಮಗೊಂದು ಖುಷಿ.
ಅಮ್ಮ, ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ?
ಖುಷಿ ಆಯ್ತು ಸರ್ ನಮಗೆ. ಇಷ್ಟು ಬೆಳಿತೈತಿ ಮಗ ಅಂತ ಗೊತ್ತಿದ್ದಿಲ್ಲ, ಕಷ್ಟದಾಗ ಬೆಳೆದೀವಿ. ಅಂದರೆ ಸರ್ ಕೈ ಹಿಡ್ದು ನಡೆಸಿದ್ರು ಸರ್. ನಾವು ತಂದೆ ತಾಯಿ ಆದ್ರೂ ಅವ್ರು ನಡೆಸಿದ್ರು ಕೈ ಹಿಡ್ದು, ನಮಗೆ ಭಾಳ ಖುಷಿ ಆಗ್ತೈತೆ.
ನಿಮ್ಗೆ ಯಾವಾಗಾರು ಒಂದು ಕನ್ಸಲ್ಲಾರು ಬಂದಿತ್ತಾ ಮಗ ಹಿಂಗೆ ಭಾರತ ಬಿಟ್ಟು ಹೊರಗೆ ಹೋಗಿ ಒಂದು ಇಂಥ ದೊಡ್ಡ ಕ್ರೀಡಾಪಟು ಆಗ್ತಾನೆ ಅಂತ?
ಇಲ್ಲ ಸರ್, ಇಲ್ಲ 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 ಸರ್, ಆಗ್ತಿದ್ದಿಲ್ಲ ನಮ್ಗೆ.
ನಿಮ್ಮ ಪ್ರಕಾರ ಯಾರ್ಯಾರು ಸಪೋರ್ಟ್ ಮಾಡಿದ್ರು? ಯಾಕಂದ್ರೆ ಅವರಿಗೆ ಪಾಪ ಫಸ್ಟ್ ಟೈಮ್ ಮಾತಾಡ್ತೀವಿ, ಅವ್ರಿಗೆ ಮಾತಾಡೋಕೆ ಬರ್ತಾ ಇಲ್ಲ.
ನಾವು ಇವತ್ತೇ ಗೊತ್ತಿರೋದು ಸರ್, ನಾವು ಹೊರಗಡೆ ಇವತ್ತೇ ಬಂದಿರೋದು. ನಾವು ಕೋಚ್ ಮೊದಲೇ ನೋಡಿಲ್ಲ, ನಮ್ಮ ಸರ್ ಸತಿ ನೋಡಿಲ್ಲ, ನಾವು ಇವತ್ತೇ ನೋಡಿರೋದು ನಾನು.
ಹೌದು. ಹಾಂ, ಒಂದು ತುಂಬ ಹೆಮ್ಮೆಯ ವಿಚಾರ. ಯಾಕಂದರೆ Karnataka ದ ಒಂದು ಕುಸ್ತಿಪಟು ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗ್ತಾ ಇದ್ದಾರೆ ಅಂದಾಗ ಒಂದು ನಮಗಂತೂ ನಿಜವಾಗ್ಲೂ ಖುಷಿಯಾಗೋ ವಿಚಾರ. ಯಾಕಂದರೆ ನಾವು ಕುಸ್ತಿನ ಫಾಲೋ ಮಾಡ್ಕೊಂಡು ಬರ್ತಾ ಇರೋ ಕಾರಣ. ಸರ್, ಎಷ್ಟು ಇದು ಕಷ್ಟ ಸಾಧ್ಯವಾಯಿತು ಅಂತ
ಖಂಡಿತವಾಗ್ಲೂ ನಾವು Karnataka ರಾಜ್ಯ ಕುಸ್ತಿ ಸಂಘ Karnataka ತಂಡವನ್ನು ಆಯ್ಕೆ ಮಾಡಿದಂತಹ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರಾದಂಥ ಬಿ ಗುಣರಂಜನ್ ಶೆಟ್ಟಿ ಸರ್ ಅವರು ಒಂದೇ ಮಾತು, Karnataka ದ ಕುಸ್ತಿಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪದಕ ಗೆಲ್ಲುವುದು ಒಂದೇ ಅವರ ಗುರಿಯಾಗಿರುತ್ತೆ. ಆ ನಿಟ್ಟಿನಲ್ಲಿ ಅವರ ಮಾರ್ಗದರ್ಶನ ಮುಖಾಂತರ ನಮ್ಮ Karnataka ತಂಡವನ್ನು ನಾಗಪುರ ತೆಗೆದುಕೊಂಡು ಹೋದಂಥ ಸಂದರ್ಭದಲ್ಲಿ ಹೈಲಿ ಪೊಟೆನ್ಷಿಯಲ್ ಇದ್ದಂಥ ಕುಸ್ತಿಪಟು ಆದಂಥ ತಿಮ್ಮೇಶ್ ಅವರವರು 62 kg ವಿಭಾಗದಲ್ಲಿ ಭಾರತ ದೇಶದ ಅತ್ಯುನ್ನತ ಕುಸ್ತಿಪಟುಗಳಾದಂಥ SSCB, Haryana ಮತ್ತು ಮಹಾರಾಷ್ಟ್ರದ ಕುಸ್ತಿಪಟುಗಳೊಟ್ಟಿಗೆ ಅತ್ಯುತ್ತಮವಾದಂಥ ಪ್ರದರ್ಶನವನ್ನು ನೀಡಿ ಒಂದು ಸೈಡ್ ಏನು ಅವರೊಟ್ಟಿಗೆ ಒಂದು ಸೈಡ್ ಪ್ರದರ್ಶನವನ್ನು ಮಾಡಿ ಚಿನ್ನದ ಪದಕವನ್ನು ತನ್ನದಾಗಿಸಿಕೊಂಡು ಅಂತಾರಾಷ್ಟ್ರೀಯ ಮಟ್ಟದವನ್ನು ಆಯ್ಕೆ ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲದೆ ಆಯ್ಕೆ ಆಗ್ತಾರೆ.
ನಾವು ನೋಡ್ತಾ ಇರ್ಬೇಕಾದ್ರೆ ಸಾಕಷ್ಟು ಗ್ರಾಮೀಣ ಪ್ರದೇಶದಿಂದನೇ ಈಗ, ಯಾಕಂದರೆ ನೀವು ಆಗಿರ್ಬೋದು, ಗುಣರಂಜನ್ ಶೆಟ್ಟಿ ಅವರಾಗಿರ್ಬೋದು, ಶ್ರೀನಿವಾಸ್ ಅವರಾಗಿರ್ಬೋದು, ಇದಕ್ಕೆ ಒಂದು ಅಭಿಯಾನ ಮಾಡಿಬಿಟ್ಟಿದ್ರಿ.
ಖಂಡಿತ ಖಂಡಿತ ಸರ್.
ಗ್ರಾಮೀಣ ಒಂದೊಂದು ಊರುಗಳಿಗೆ ಹೋಗಿ ಅಲ್ಲಿ ಕ್ರೀಡಾಪಟುಗಳು ಸೆಲೆಕ್ಷನ್ ಮಾಡೋದು. ಈಗ ಒಂದು ಸ್ವಲ್ಪ ವರ್ಷಗಳಿಂದ, ಅಂದರೆ ಒಂದು ಮೂರು ವರ್ಷಗಳಿಂದ ಅನ್ಕೊಬೋದು, ಸಾಕಷ್ಟು Karnataka ಕ್ರೀಡಾಪಟುಗಳು ಭಾರತದ ಬೇರೆ ಬೇರೆ ಜಾಗಕ್ಕೆ ಹೋಗಿ ಸಾಕಷ್ಟು ಪದಕಗಳನ್ನ ಕರೆದಿದ್ದಾರೆ. ಯಾಕೆ ಇದಕ್ಕಿಂತ ಮುಂಚೆ ಇರಲಿಲ್ಲ, ಯಾಕೆ ಇವಾಗ ಆಯಿತು ಅಂತ?
ಸರ್ ನೋಡಿ, ಯಾವ ಯಾವ ಅಡ್ಮಿನಿಸ್ಟ್ರೇಟಿವ್ ಯಾರಲ್ಲಿ ಇಂಟ್ರೆಸ್ಟ್ ಇರುತ್ತೋ ಅವ್ರು ಮಾತ್ರ ಇಂಥ ಸಾಧನೆಗಳನ್ನು ಮಾಡೋಕ್ಕೆ ಸಾಧ್ಯ. ಯಾವ ವ್ಯಕ್ತಿಗಳಲ್ಲಿ ತುಂಬ ಆಸಕ್ತಿ ಇರುತ್ತೋ ಆ ವ್ಯಕ್ತಿಗಳು ಮಾತ್ರ ಇಂಥ ಸಾಧನೆಗಳನ್ನು ಮಾಡೋದು. ಯಾವಾಗ ಬಿ ಗುಣರಂಜನ್ ಶೆಟ್ಟಿ ಸರ್ ಅವರು ಈ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ಸಂದರ್ಭದಲ್ಲಿ ಅವರ ಉದ್ದೇಶ ಒಂದೇ, ಪ್ರತಿಯೊಂದು ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಸಹ ಕ್ರೀಡಾಪಟುಗಳು ಹೊರಹೊಮ್ಮಬೇಕು ಮತ್ತು ನಮ್ಮ ರಾಜ್ಯದ ಕುಸ್ತಿಪಟುಗಳು ಪ್ರತಿಯೊಂದು ರಾಷ್ಟ್ರ ಮಟ್ಟದ ಕಾಂಪಿಟೇಷನ್ಗಳಲ್ಲೂ ಪದಕಗಳನ್ನು ಗಳಿಸಬೇಕು ಅನ್ನೋದು ಅವರ ಮೂಲ ಉದ್ದೇಶ ಆಗಿದ್ದರಿಂದ ನಮ್ಮ ಮಕ್ಕಳುಗಳನ್ನು 1 to 1 ಭೇಟಿಯಾಗುವುದು, ರಾಷ್ಟ್ರ ಮಟ್ಟದಲ್ಲಿ ಪದಕಗಳನ್ನು ಗಳಿಸಿದಂಥ ಸಂದರ್ಭದಲ್ಲಿ ಅವರನ್ನು ಭೇಟಿಯಾಗೋದಾಗಲಿ, ಆ ಮಕ್ಕಳಿಗೆ ಕ್ರೀಡಾ ಸಲಕರಣೆಗಳನ್ನು ಕೊಡೋದಾಗಲಿ, ಅಥವಾ ಅತ್ಯುನ್ನತವಾದಂಥ ವೈಜ್ಞಾನಿಕ ತರಬೇತಿಗಳ ಬಗ್ಗೆ ನೀಡುವುದಾಗಲಿ, ಅಥವಾ ಮಕ್ಕಳಿಗೆ ಬೇರೆ ರೀತಿಯಾದಂಥ ಸಲಕರಣೆಗಳನ್ನು, ಉಪಕರಣಗಳನ್ನು, ಸಮವಸ್ತ್ರಗಳನ್ನು ನೀಡುವುದಾಗಲಿ ಅವರ ಮೂಲ ಉದ್ದೇಶ ಆಗಿರೋದ್ರಿಂದ ಆಬ್ವಿಯಸ್ಲಿ ಉತ್ತಮವಾದಂಥ ಫಲಿತಾಂಶವನ್ನು ನಿರೀಕ್ಷೆ ಮಾಡೋದು ಸಂಶಯ ಇಲ್ಲ ಅಂತ ನಾನು ಹೇಳ್ತೀನಿ ಸರ್.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.